ಅಲ್ಲಲ್ಲಲ್ಲೇ, ಮಾತಾಡೋಣ ಅಂದ್ರೆ ಅತ್ತ ಇತ್ತ ಒಬ್ರು ಕಾಣ್ತಾನೆ ಇಲ್ಲಲ್ಲ. ಅದೇನೋನಪ್ಪ ಈ ಊರ್ ಜನಗಳ್ಕ ನಾನಂದ್ರೆ ಒಂಥರ ಭಯ. ಅದು ನಂಗಿರೋ ಗೊತ್ತು ಅಂದ್ರೆ ಮನೇನಾಗ ಒಬ್ಳೇ ಕೂತು ಕೂತು ಬೇಜಾರಾಯ್ತು. ಆ ಯಾರ ಜೊತೆಗನ ಮಾತಾಡೋಣ ಅಂದ್ರೆ ಒ ಮನೆ ಒಬ್ಬ ಮನೆಗಳ ಹತ್ರ ಒಬ್ರು ಕಾಣ್ತಾನೆ ಇಲ್ಲಲ್ಲ. ಓಹೋ, ಪಾತಿ ಬಂದ್ಬಿಟ್ಲು. ಹ್ಮ್ ಏನೇ ಪಾತಿ, ಏನ್ ಮನೆಗಳ್ತ ಒಬ್ರು ಕಾಣ್ತಾನೆ ಇಲ್ಲಪ್ಪ, ಏನು ಬೇಜಾರು ಇದ ಬೀದಿಗೆ ಬರಕ್ಕೆ ಬೇಜಾರಾಗೋಗ್ಬಿಟ್ಟೈತಲ್ಲ. ಅರೆ ರೇ, ಕಿವುಡ್ದುಗೆ ಅಜ್ಜಿದ್ದು ಬೇರೆ ಕಿವಿಗೆ ಕೇಳಲ್ಲ. ನಾನು ಒಂದು ಮಾತಾಡ್ತೀನಿ, ಇದು ಒಂದು ಮಾತಾಡ್ತೈತೆ. ಹೆಂಗಾರ ಮಾಡಿ ಕಿವುಡ್ದು ಅಜ್ಜಿನ ಸಾಕಾಕ್ಬೇಕು ಫಸ್ಟು, ಇಲ್ಲ ಅಂದ್ರೆ ನಮ್ದಕ್ಕೆ ತಲೆ ತಿಂದು ಮೆದ್ಲಿಗೆ ಕೈ ಹಾಕುತ್ತೆ. ಅದೇನ್ ಕಿವುಡ್ದುಗೆ ಅಜ್ಜಿ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ. ಹಾ, ಎಷ್ಟೊಂದ್ ಮರ್ಯಾದೆ ಕೊಟ್ಟು ಕರಿತಾವಳೆ ನನ್ನ. ಹಾ, ಬಾ ಕೆಂಪಜ್ಜಿ ಕುತ್ಕ ಅಂತ ಕರಿತಾಳಲ್ಲ ಪಾಪ ಪಾತಿಮ. ಊರವರೆಲ್ಲ ನನ್ನ ಕಿವುಡಿ ಕಿವುಡಿ ಅಂತಾಳೆ. ಹಾ, ಈ ಪಾತಿಮ ಮಾತ್ರ ಹಾ ಕೆಂಪಜ್ಜಿ ಅಂತ ಕರಿತಾಳೆ. <laughs> ನಮ್ದಕ್ಕೆ ಕಿವುಡ್ದಿಗೆ ಅಜ್ಜಿ ಅಂದ್ರೆ ಇವ್ರದಿಗೆ ಕೆಂಪದಕ್ಕೆ ಅಜ್ಜಿ ಅಂತ ಹೇಳ್ತಾವ್ರಲ್ಲ. ಎಲ್ಲೂ ಕೆಲ್ಸ ಗಿಲ್ಸಕ್ ಹೋಗಿಲ್ಲ ಮಂತವ ಇದೆಯಾ? ಅಯ್ಯೋ, ಈ ಮಳೆನಾಗ ಏನ್ ಕೆಲ್ಸಕ್ಕೆ ಹೋಗೋದ ಏನಪ್ಪ. ಆ ಕೆಲ್ಸದಾಗೆ ಬಂದಿದ್ ಕಾಸೆಲ್ಲ ಹಾಸ್ಪಿಟ್ಲಿಗೆ ಖರ್ಚಾಗೋಗ್ತೈತೆ ಜ್ವರ ಬಂದು. ಓ, ನೆಂಟ್ರು ಬರ್ತಾರ ಮನೆಗೆ ಇವತ್ತು? ಅರೇ ಇಸ್ಕಿ, ನಾನು ಒಂದು ಹೇಳಿದ್ರೆ ಈ ಅಜ್ಜಿಗೆ ಒಂದು ಹೇಳ್ತೈತೆ. ಏ ಅಜ್ಜಿ ಅಜ್ಜಿ, ಕೆಲ್ಸದಕ್ಕೆ ಹೋದ್ರೆ ಮಳೆನಾಗೆ ನೆನಿತೀವಿ, ನೆಂದ್ರೆ ಜ್ವರ ಬರ್ತೈತೆ, ಜ್ವರ ಬಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತೈತೆ, ಆಮೇಲೆ ಕೆಲ್ಸನಾಗೆ ಬಂದಿದ್ ಕಾಸೆಲ್ಲ ಹಾಸ್ಪಿಟ್ಲಿಗೆ ಕುಕ್ಬೇಕಾಗ್ತೈತೆ. ಅದಕ್ಕೆ ಅದ್ರ ಸವಾಸನೆ ಬೇಡ, ಇರೋದನ್ನ ತಿನ್ಕೊಂಡ್ ಮನೆನಾಗೆ ಇರೋಣಂತ ಮನೆನಾಗೆ ಇದ್ದೀನಿ. ಓ, ನೆಂಟ್ರು ಬರ್ತೀವಿ ಮನೆನಾಗೆ ಇರು ಅಂತ ಹೇಳಿದ್ರ, ಅದಕ್ಕೆ ನೀನ್ ಮನೆನಾಗೆ ಇದೀಯೇನೋ? ಅರೆ ತೇರಿ ಮಾಕಿ, ಇನ್ನೇನು ಮಾಡಕ್ ಆಗಲ್ಲ. ಇದು ಏನ್ ಹೇಳ್ತೈತೆ ಅದಕ್ಕೆ ಹ್ಞೂ ಅನ್ಬೇಕು. ಹ್ಞೂ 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 ಹ್ಞೂ. ಅಯ್ಯೋ, ನಂಗೂ ಕಿವಿ ಕೇಳಿಸ್ತೈತೆ. ಹ್ಞೂ ಅನ್ನು, ನೆಂಟ್ರು ಬರ್ತಾರೆ ಅಂತ ಹ್ಞೂ ಅನ್ನು. ಅದೇನು ಹ್ಞೂ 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 ಅಂತೀಯ ಯಾವಾಗೂ? ಓಹೋ, ಇವಳು ಯಾರು? ನಮ್ ಲಕ್ಷ್ಮಿ ಅಲ್ಲ? ಆಹಾ, ಇವ್ರದ್ದು ಕೈಯಾಗೆ ಸಿಕ್ಕಿ ನಮ್ದು ತಲೆ ಗೊಬ್ಬರ ಆಗಕ್ಕಿಂತ ಮುಂಚೆ ಲಕ್ಷ್ಮಕ್ಕದು ಬಂದಿದ್ದು ಒಳ್ಳೇದಾಯ್ತು. ಹ್ಞೂ ಹ್ಞೂ, ಲಕ್ಷ್ಮಕ್ಕನೇ ಕಿವುಡಜ್ಜಿ ಅದು. ಕರಿ, ಹ್ಮ್, ನಿಂಗೂ ಯಾರು ಜನ ಇಲ್ಲ ಅಂತ ಇದ್ದಲ್ಲ ಮಾತಾಡಕ್ಕೆ. ಏನೇ ಅಮ್ಮಯ್ಯ, ಏನ್ ಹೇಳ್ದೆ ಕೇಳಿಸ್ಲ ಸರಿಯಾಗಿ? ಏನಿಲ್ಲ ಏನಿಲ್ಲ. ಓಹೋ, ಏನೇ ಲಕ್ಷ್ಮಿ, ದಾರಿಗೆ ಅಪರೂಪ ಆಗೋದೇ. ಅಯ್ಯೋ, ಮನೆನಾಗೆ ಕೆಲಸ ಐತೈತೆ ಕೆಂಪಜ್ಜಿ, ಈ ದಾರಿಗೆ ಇನ್ನೇನಕ್ಕೆ ಬರೋಣ ಹೇಳು. ಎಲ್ಲ ಇವಳ ನನ್ನ ಕಿವುಡಜ್ಜಿ ಅಂತ ಹೇಳಲ್ಲ, ಇವಳಿಗೆ ಎಷ್ಟು ಧೈರ್ಯ. ಯಾಕ್ಲೇ ಲಕ್ಷ್ಮಿ, ನಿಂಗೇನ್ ವಯಸ್ಸಾಗ್ದೇ ಐತೈತಾ? ಹಾ, ವಯಸ್ಸಾಗ್ಬಿಟ್ಟು ಕಿವಿನಾಗ ತಮಟಾಗ್ಲೇನ್ ಹೊಡೆದೋಗ್ದೈತೈತಾ? ಏನೋ ನಂಗೊಂದು ಅರವತ್ತು ಅರವತ್ತೆರಡು ವರ್ಷ ಆಗಿರ್ಬೇಕು. ಏನೋ ದೇವ್ರು ನಂಗೆ ಕಿವಿ ಒಂಚೂರು ದೂರ ಇಕ್ಕೋನೆ, ಅದಕ್ಕೆ ನನ್ನೇ ಕಿವುಡಜ್ಜಿ ಅನ್ನೋದೇನೆ. <laughs> ನಮ್ದಕ್ಕೆ ಕಿವುಡಜ್ಜಿ ಅಂದ್ರೆ ಅದು ಕೆಂಪಜ್ಜಿ ಅಂತ ತಿಳ್ಕೊಂಡೈತೆ. ಪಾಪ ಲಕ್ಷ್ಮಕ್ಕದು ಕೆಂಪಜ್ಜಿ ಅಂದ್ರೆ ಇವಾಗ ನೋಡಿದ್ರೆ ಕಿವುಡಜ್ಜಿ ಅಂತ ತಿಳ್ಕೊಂಡೈತೆ. ಒಳ್ಳೆ comedy. ಅಯ್ಯೋ ಕೆಂಪಜ್ಜಿ, ನಾನ್ ಯಾಕೆ ನಿನ್ ಕಿವುಡಜ್ಜಿ ಅಂತ ಕರೀಲಿ, ನಾನ್ ಕರ್ದಿದ್ ಕೆಂಪಜ್ಜಿ ಅಂತಾನೆ. ಎಲ್ಲ ಇವಳ ನಂಗೆ ಕಿವಿ ಕೇಳಲ್ಲ ಅಂತೀಯೇನೆ, ಎಷ್ಟೋ ನಿಂಗ್ ಧೈರ್ಯ? ಲೇ ಪಾತಿ, ನೀನನ್ನ ಹೇಳೆ ಅಜ್ಜಿಕ. ಆ, ನಾನೇನೋ ಮಾತಾಡ್ತಾ ಇದ್ರೆ ಅಯ್ಯಮ್ಮನೇನೋ ಮಾತಾಡ್ತಾವಳೆ, ಅದಕ್ಕೇನಪ್ಪ ನಂಗೆ ಬೀದಿಗೆ ಬರಕ್ ಇಷ್ಟ ಆಗಲ್ಲ. ಅರೇ ಕಿವುಡ್ದಕ್ಕೆ ಅಜ್ಜಿ, ನಿಮ್ದಕ್ಕೆ ಅವರು ಕೆಂಪಜ್ಜಿ ಕೆಂಪಜ್ಜಿ ಅಂತಾರದು, ಕಿವುಡ್ದು ಅಜ್ಜಿ ಅಂತಲ್ಲ, ಕಿವುಡ್ದು ಅಜ್ಜಿ ಅಂತಾರದ್ ನಾನು. ನೋಡೆ, ನಿನ್ಕಿಂತ ಚಿಕ್ಕೋಳು ಆ ಪಾತಿಮ ಎಷ್ಟ್ ಚೆನ್ನಾಗ್ ಕೆಂಪಜ್ಜಿ ಅಂತ ಕರಿತಾವಳೆ, ನೀನ್ ನೋಡಿದ್ರೆ ಬಂದಾಗಿಂದ ಕಿವುಡಜ್ಜಿ ಕಿವುಡಜ್ಜಿ ಅಂತ ಕರಿತೀಯ. ಕೆಂಪಜ್ಜಿ ಕೆಂಪಜ್ಜಿ, ಇವಾಗ ಕೇಳಿಸ್ತಾ ಕೆಂಪಜ್ಜಿ ಅಂದಿದ್ದು ಅಂತ?
ಹಾ ನೋಡು, ಇವಾಗ ಕೆಂಪಜ್ಜಿ ಅಂದೆ, ಆವಾಗಿಂದ ಕಿವುಡಜ್ಜಿ ಕಿವುಡಜ್ಜಿ ಅಂದು ಆ ನಂಗೆ ಪಿತ್ತನ ಎತ್ತಿ ಗೊತ್ತಿಸ್ಬಿಟ್ಟಲ್ಲ ನೀನು. ಹೋಗ್ಲಿ ಬಿಡು. ಹ್ಮ್, ಎಲ್ಲೊಲ್ಟೆ? ಎಲ್ಕ್ ಹೋಗ್ಲಜ್ಜಿ? ಯಾರ್ಕೋ ಒಂಚೂರು ಬಡ್ಡಿ ಕಾಸು ಕೊಟ್ಟಿದ್ನಾ, ಹ್ಮ್ ಅದ್ರದ್ದು ಬಡ್ಡಿ ತಗೊಂಬರಕ್ ಹೋಗ್ತಾ ಇದ್ದೆ. ಏನು ಚಡ್ಡಿ ಕಳ್ದೋಯ್ತಾ? ಅಯ್ಯೋ ನನ್ ಕರ್ಮವೇ, ಚಡ್ಡಿ ಎಲ್ಲ ಕಣಜ್ಜಿ, ಬಡ್ಡಿ ಬಡ್ಡಿ ಕಾಸು ತಗೊಂಬರಕ್ ಹೋಗ್ತಾ ಇದ್ದೀನಿ. ಅವ್ರದಕ್ಕೆ ಬಡ್ಡಿ ಅಂತಾರೆ, ಇವ್ರದಕ್ಕೆ ಚಡ್ಡಿ ಅಂತಾರೆ. ಓ ಅದೇ ಹೆಂಗೆ ಅಮ್ಮಯ್ಯ, ನಿಮ್ಮನೆ ತಗೊಂಡ್ ಒಣಗಾಕಿರೋ ಚಡ್ಡಿ ಕಳ್ದೋಗ್ತೈತೆ. ಆಹಾ ಹಾ, ಅಷ್ಟ್ ಮಾತ್ರ ಆರಾಸಿಲ್ಲ ನಿಮ್ಕ. ಅಯ್ಯೋ ಅಜ್ಜಿ, ಬಡ್ಡಿ ಬಡ್ಡಿ ಚಡ್ಡಿ ಅಲ್ಲ ಅಜ್ಜಿ, ಬಡ್ಡಿ ಬಡ್ಡಿನಾ? ಓ ಹೌದಾ, ಬಡ್ಡಿ ಕಾಸು ತಗೊಂಬರಕ್ ಹೋಗ್ತಿದ್ಯಾ? ಅದೇ ಕಿವಿ ಒಂಚೂರು ದೂರ ಅಲ್ಲಮ್ಮಯ್ಯ, ಅದಕ್ಕೆ ಸರಿಯಾಗಿ ಕೇಳಿಸಿಲ್ಲ ನೋಡು. ನಾನು ಚಡ್ಡಿ ಕಳ್ದೋಯ್ತೇನೋ ನಿಮ್ಮ ಅಮ್ಮಗಂದು ಅನ್ಕಂಡು. ಚಡ್ಡಿ ಹಂಗ್ ಕಳ್ದೋಗ್ತದೆ ಅಜ್ಜಿ, ನೀನ್ ಮಾತಾಡ್ತೀಯಪ್ಪ. ಸರಿ, ನಾನು ಹೋಗಿ ಬಡ್ಡಿ ಕಾಸು ಇಸ್ಕೊಂಬರ್ತೀನಿ. ಹ್ಞೂ ಕಣಮ್ಮಯ್ಯ, ಹೋಗಿದ್ ಬಾ. ಅಯ್ಯಯ್ಯಪ್ಪ, ಈ ಅಮ್ಮನ್ ಸವಾಸನೆ ಬೇಡ. ಅರೆ ರೇ, ಲಕ್ಷ್ಮಕ್ಕನು ಹೊಲ್ಟಾಯ್ತು, ಇನ್ ನಾನೊಬ್ಳೇ ಇರೋದು. ಇನ್ ಯಾರು ಈ ತರ ಬಡ ಕಡೆ ಬಂದಿದ್ರೆ ಚೆನ್ನಾಗಿರೋದಲ್ಲಪ್ಪ. ಇನ್ನೇನ್ಲದೆ ಪಾತಿ ಸಮಾಚಾರ? ಎಲ್ಲೈತೆ ನಿಮ್ಮ ಅತ್ತೆ? ಕಾಣ್ತಾನೆ ಇಲ್ಲಲೆ. ನಮ್ದು ಅತ್ತೆ ಅವ್ರದ್ದು ಮಗಳ ಮನೆಗೆ ಹೋಗೈತೆ. ಮಗನ ಮನೆಕಾ? ಆ ನಿಮ್ಮ ಅತ್ತೆಕಿರೋದು ನಿಮ್ ಗಂಡನ ಒಬ್ನೇ ಅಲ್ಲ ಮಗನು? ಆ ಇನ್ನೊಬ್ಬ ಮಗನ ಮನೆಗೆ ಯಾವ ಮನ ಮಗನ ಮನೆಗೆ ಹೋಗೈತೆ? ಅರೇ ಅಲ್ಲ, ಓ ಅದ್ಯಾರದು? ಜಯಮ್ಮ ಅಂತಾನೆ? ಓ ಮಗಳ ಮನೆಕಾ? ಹೋಗ್ಲಿ ಬಿಡು, ಹೋಗಿದ್ ಬರ್ಲಿ. ಆಯಮ್ಮನ ಪಾಪ ಇಲ್ಲೇ ಇದ್ದು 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 ಬೇಜಾರಾಗಿರ್ತೈತೆ ಆಯಮ್ಮನ್ಕು. ಹಾ ಹೋಗ್ಬಿಟ್ಟು ಒಂದ್ ನಾಲ್ಕು ದಿನ ಇದ್ಬಿಟ್ಟು ಬರ್ಲಿ. ಅಯ್ಯೋ ಅಲ್ಲ, ಈ ಟೈಮ್ನಾಗೆ ಈ ದಾರಿನಾಗೆ ಯಾರು ಬರಂಗಿಲ್ಲಲ್ಲ. ಈ ಅಜ್ಜಿನ ಅವ್ರದಕ್ಕೆ ತಗ್ಲಾಕಿ ನಮ್ದಕ್ಕೆ ಎಸ್ಕೇಪ್ ಆಗ್ಬಿಡ್ತಾ ಇದ್ವಲ್ಲ. ಅಯ್ಯೋ, ಈ ಆಳದೋಳು ಯಾವಾಗಿಂದಮ್ಮ ಯಾವಾಗ ಮನೆಯಿಂದ ಹೋಗ್ತಾಳೋ ಏನೋ. ನಂಗೆ ಇವಳು ಕಾಟ ತಡ್ದು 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 ಸಾಕಾಗೋಗೈತೆ. ಏಕೆ ಉರ್ದು ಅಜ್ಜಿ, ಜಯಮ್ಮಗೆ ಬರ್ತಾವಳೆ ನೋಡು, ಜಯಮ್ಮಗೆ. ಏ ನಂಗೂ ಕಿವಿ ಕೇಳಿಸ್ತೈತೆ, ಸುಮ್ಮನಿರಮ್ಮಿ, ಜಯಮ್ಮ ಬರ್ತೈತೆ. ಜಯಿ, ಏನೇ ಜಯಿ, ಎಷ್ಟ್ ದಿನ ಆಗೋಯ್ತು ನೀನ್ ನೋಡಿ, ಎಲ್ಕೋಗ್ಬಿಟ್ಟಿದ್ದೆ ಇಷ್ಟ್ ದಿನ? ಈ ಕ್ಯೂಡ್ ಮುಂಡೆದೊಂದು ಕಾಟ, ನಾನೊಂದು ಹೇಳಿದ್ರೆ ಇವಳೊಂದು ಹೇಳ್ತಾಳೆ. ನನ್ನ ಪಾಡೆ ನಂಗಾಗೈತೆ, ಈ ಕ್ಯೂಡಜ್ಜಿದೊಂದು ಕಾಟ ನಂಕ. ಏನಿಲ್ಲ ಕಣಜ್ಜಿ, ಹಿಂಗೆ ಆ ಸರೋಜಿ ಮಂತಕ್ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ನಿ. ಏನು ಗುಂಡಜ್ಜಿನ? ಗುಂಡಜ್ಜಿ ಯಾರವ್ರೆ ನಮ್ಮೂರ್ನಾಗ? ಹ್ಞೂ ನಿನ್ ಕಿವಿಡ್ ಕಿವಿಕ. ಅಯ್ಯೋ ಗುಂಡಜ್ಜಿ ಅಲ್ಲ ಕಣಜ್ಜಿ, ಸರೋಜಿ ಸರೋಜಿ ಮಂತಕ್ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ನಿ. ಅದೇ ಕಣೆ ಅಮ್ಮಯ್ಯ, ನಾನು ಕೇಳ್ತಾ ಇರೋದು, ಗುಂಡಜ್ಜಿ ಅಂತ ಯಾರವ್ರೆ ನಮ್ಮೂರ್ನಾಗೆ ನಂಗೆ ಗೊತ್ತಿಲ್ದಂಗೆ. ಹಾ ನಾನು ಹುಟ್ಟದಾಗಿಂದ ಇದೇ ಊರ್ನಾಗಿದ್ದೀನಿ, ಇದೇ ಊರ್ಗ್ ಮದ್ವೆ ಆಗಿದ್ದೀನಿ. ಹಾ ನನಗ್ ಗೊತ್ತಿಲ್ದಂಗೆ ಈ ಊರ್ನಾಗೆ ಗುಂಡಜ್ಜಿ ಅನ್ನೋರು ಯಾರವ್ರೇ? ಅರೇ ಅವ್ರದ್ದು ಹೇಳ್ತಾರದು ಗುಂಡಜ್ಜಿ ಅಂತಲ್ಲ, ಸರೋಜಿ ಸರೋಜಿ ಅಂತ. ಏಯ್ ಮುಚ್ಕೊಂಡಿರಮ್ಮಿ, ನಂಗೂ ಕಿವಿ ಕೇಳಿಸ್ತೈತೆ. ನಾನು ಅದನ್ನೇ ಹೇಳ್ತಾ ಇರೋದು, ಗುಂಡಜ್ಜಿ ಅಂತ ನಮ್ಮೂರ್ನಾಗ ಯಾರವ್ರೆ ಅಂತ. ಲೇ ಮುದುಕಿ, ಮರ್ಯಾದಿಂದ ನಂಗೆ ಸೈಡ್ ಬಿಡು, ನಾನು ಮೊದಲೇ ಟೆನ್ಷನ್ ಆಗಿದ್ದೀನಿ, ನಂಗೆ ಬಿ ಪಿ ರೈಸ್ ಮಾಡಬೇಡ. ಏನು ಗುಂಡಜ್ಜಿಗೆ ಬಿ ಪಿ ಬಂದೈತಾ? ಅಯ್ಯೋ ಶಿವನೇ, ಯಾರಪ್ಪ ಅದು ಗುಂಡಜ್ಜಿ? ಬಿ ಪಿ ಬೇರೆ ಬಂದೈತಂತಲ್ಲ ಗುಂಡಜ್ಜಿಕ.
ಕ್ಯಾ ಬಾತ್ ಹೇ. ಬೆಳಿಗ್ಗೆದು ಯಾರ್ದು ಮುಖ ನೋಡಿದ್ನೋ ಏನೋ, ಬೆಳಗ್ಗೆಯಿಂದ ಬರೀ ನಗಾಡೋದೇ ಆಗ್ತೈತೆ ನಮ್ದಕ್ಕೆ. ಈ ಕಿವುಡ್ದು ಅಜ್ಜಿ ಆ ಕಥೆಯಿಂದ ಭಾರಿ comedy ಐತೆ ಇವತ್ತು. ಅಜ್ಜಿ ಗುಂಡಜ್ಜಿ ಎಲ್ಲ ಗುಂಡಜ್ಜಿ ಎಲ್ಲ ಸರೋಜಿ ಸರೋಜಿ ಅಂತ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ನಿ. ನಿನ್ ಕಿನ್ನೇನ್ ಕಿವಿ ದೂರನಾ? ಇನ್ನು ಇಷ್ಟೊಂದು ದೂರ ನಿನ್ ಕಿವಿ? ಹ್ಞೂ ಅಮ್ಮಯ್ಯ, ಅದೇ ನಾನು ಹೇಳ್ತಿರೋದು. ಹ್ಞೂ ಗುಂಡಜ್ಜಿ ಅಂದ್ರೆ ನಂಗೂ ಗೊತ್ತಿಲ್ಲ. ಹ್ಞೂ ಹೋಗಿದ್ ಬಾ, ಇನ್ನೇನು ಮಾಡೋದು. ಬಿ ಪಿ ಅಂತ ಬೇರೆ ಹೇಳ್ತಾ ಇದೀಯ. ಹ್ಞೂ ಹಾಸ್ಪಿಟ್ಲಿಗೆ ತೋರಿಸು. ಅದೇನೋ ಇವಾಗ ಬಿ ಪಿ ಹೆಚ್ಚು ಕಡಿಮೆ ಆದರೆ ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾರಂತೆ ಪಾಪ. ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಬಿಟ್ಟು ಬಾರಿ ಅಮ್ಮಯ್ಯ, ಆಯ್ತಾ? ದೇವ್ರು ನಿಂಗೆ ಒಳ್ಳೇದು ಮಾಡಲಿ. ಅಯ್ಯೋ ಚೂಡು ಮುಂಡೆ, ನಾನೊಂದು ಹೇಳಿದ್ರೆ ನೀನೊಂದು ಹೇಳ್ತೀಯ. ಊರ್ನಾಗಿರೋರ್ಗೆಲ್ಲ ಸಾವು ಬತ್ತೈತೆ, ನಿಂಗೆ ಬರ್ತಾ ಇಲ್ಲ. ಎಲ್ಲಾರ್ಗೂ ಕಾಟ ಕಟ್ಕೊಂಡು ಓಡಾಡ್ತಾ ಇದೀಯ ಊರ್ನಾಗೆಲ್ಲ. ನೋಡೆ ಪಾಪಿ, ಪಾಪ ಯಾರ್ಕೋ ಹುಷಾರಿಲ್ಲೇನೋ ಪಾಪ. ಜಯಮ್ಮನ್ ಸಿಟ್ಟಾಗೋತಾವಳೆ. ಹ್ಞೂ ಹಂಗೆ ಅಷ್ಟು ಬೇಜಾರೈತೆ ಪಾಪ ಅವಳ್ಕ. ಬಿ ಪಿ ಐತಂತೆ, ತೋರಿಸ್ಬಿಟ್ಟು ಬಂದ್ಬಿಡ್ತಾಳೆ. ಅರೇ ಕಿವ್ದು ಅಜ್ಜಿ, ಅವರು ಹೇಳಿದ್ದು ಆ ಗುಂಡಜ್ಜಿ ಅಂತಲ್ಲ, ಸರೋಜಿ ಸರೋಜಿ ಅಂತ ಹೋಗ್ಬಿಟ್ಟು ಬರ್ತೀನಿ ಅಂತ. ಹೌದೇನೆ, ನಂಗೆ ಗುಂಡಜ್ಜಿ ಅಂತ ಕೇಳಿಸ್ತಲ್ಲೇ, ನಂಗೆ ಸರೋಜಿ ಅಂತ ಕೇಳಿಸ್ಲೇ ಇಲ್ಲ ನೋಡು. ಅದಕ್ಕೆ ನಾನು ಮಗನ ಕೇಳ್ತಾ ಇದ್ನಿ. ಕಿವುಡಜ್ಜಿ ಕಿವುಡಜ್ಜಿ ಉದರ್ ದೇಕೋ ಉದರ್ ದೇಕೋ, ಭಾಗ್ಯದ ಅಕ್ಕ ಬರ್ತಾವಳೆ. ಏ ಅಮ್ಮಯ್ಯ, ಅದೇನು ಹೇಳ್ತೀವಿ ಒಂಚೂರು ಜೋರಾಗಿ ಹೇಳೆ, ನಂಗೆ ಕಿವಿ ಮೊದಲೇ ದೂರ. ಅರೇ ಉದ್ದರ್ ದೇಕೋ ಜಿ, ಆ ಭಾಗ್ಯದ ಅಕ್ಕ ಬರ್ತಾವ್ರೆ. ಯಪ್ಪ ನನ್ನ ಕಿವಿ ಹೋಯ್ತು. ನಿಮ್ದಕ್ಕೆ ಆ ದೂರ ನಿಂತು ಮಾತಾಡಿದ್ರೆ ಕೇಳಲ್ಲ, ಹತ್ರ ನಿಂತು ಮಾತಾಡಿದ್ರೆ ಕಿವಿಗೆ ಹೋಯ್ತು ಅಂತೀರಾ. ನಾವೇ ನಮ್ದಕ್ಕೆ ಏನ್ ಮಾಡೋದು ಹೇಳಿ? ಹೇಳೋದ್ನೇ ಒಂಚೂರು ನಿಧಾನಕ್ಕೆ ಹೇಳೆ ಅಮ್ಮಯ್ಯ, ನನ್ನ ಕಿವಿ ಗುಯ್ ಅಂತ ನೋಡು. ಅಯ್ಯಯ್ಯೋ, ಈ ಕಿವುಡಜ್ಜಿ ಬೇರೆ ಇಲ್ಲೇ ಅವಳೆ. ಹಾ ಈ ಅಮ್ಮನ ಕೈ ಸಿಕ್ಕಿದ್ರೆ ನನ್ನ ಕತೆ ಗೋವಿಂದ. ಹೆಂಗ ಬೇಗ ಅಮ್ಮನ್ ಕರೆದ್ರು ಕಿವಿ ಕೇಳಿಸಿದ್ರು ಕೇಳ್ದಂಗೆ ಹೋಗ್ಬಿಡ್ಬೇಕು. ಆಗಳ ಅವಳು ನೋಡೆ ಭಾಗ್ಯ, ನಾನು ನೋಡಿರೋ ನೋಡ್ದಂಗೆ ಹೋಗ್ತಾಳೆ. ಲೇ ಅಮ್ಮಯ್ಯ ಭಾಗ್ಯ, ಬಾರೇ ಇಲ್ಲಿ. ಓಹೋ, ಈ ಅಮ್ಮನ ಕೈಗೆ ಸಿಕ್ಕಾಕೊಂಡ್ರೆ ನನ್ನ ಕತೆ ಗೋವಿಂದ. ಹಾ ಹೆಂಗೋ ಕೇಳಿಸ್ತು, ಕೇಳಿಸ್ದಂಗೆ ಹೋಗಿರೋದು ವಾಸಿ. ಲೇ ಲೇ ನಿಂತ್ಕೊಳ್ಳೆ, ಆಗಳ ಹೆಂಗ್ ಗೊತ್ತಾಳು ನೋಡಿ ಅಮ್ಮಯ್ಯ. <laughs> ಅವ್ರದಕ್ಕೆ ಗೊತ್ತು, ನಿಮ್ದಕ್ಕೆ ಕೈಯೆಲ್ಲ ಸಿಕ್ಕಾಕೊಂಡ್ರೆ ಅವ್ರದ್ದು ಅಪ್ಪಚ್ಚಿ ಆಗ್ತಾರೆ ಅಂತ, ಅದಕ್ಕೆ ಹೋಗ್ತೈತೆ ನೋಡು ಭಾಗ್ಯದ್ದು. ನಮ್ದಕ್ಕೆ ಕೆಲಸ ಐತೆ, ನಮ್ದಕ್ಕೆ ಹೋಗ್ತೀವಿ ಮನೆಕ. ಆಗಳ ಇವಳು ಹೊಲ್ಟೋದ್ಲು. ಅಯ್ಯಪ್ಪ, ಏನು ಈ ಜನಗಳ ನಮ್ಮ ಕಾಲದಾಗೆ ಮನೆ ತಕ್ಕೆ ಜನಗಳು ಮಾತಾಡಕ್ ಬರ್ಲಿಲ್ಲಲ್ಲಪ್ಪ ಅನ್ನೋರು. ಈಗಿನ ಕಾಲದಾಗ ಬಂದ್ರು ಮಾತಾಡಕ್ ಕಷ್ಟ. ಏನ್ ಕಾಲನ ಏನೋ.